ಹಾಯ್, ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋಸ್ನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ತುಂಬ ದಿನಗಳ ನಂತರ ವಿಡಿಯೋಸ್ ಮಾಡ್ತಾ ಇರೋದು. ಖಂಡಿತ ರಾಯರಿದ್ದಾರೆ. ರಾಯರ ಬಗ್ಗೆ ಹೇಳೋದಕ್ಕೆ ಯಾವುದೇ ಥರ ಮಾತಿಲ್ಲ. ಎಷ್ಟು ಹೇಳಿದರೂ ಕಡಿಮೆನೇ. ನಮ್ಮಪ್ಪ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಪವಾಡ ಮಾಡ್ತಾನೆ ಇರ್ತಾರೆ ರಾಯರು. ರಾಯರು ನಂಬಿದವ್ರಿಗೆ ಮಾತ್ರ ಗೊತ್ತು ರಾಯರು ಇದ್ದಾರೋ ಇಲ್ವೋ ಅಂತ. ಖಂಡಿತ ರಾಯರಿದ್ದಾರೆ. ತುಂಬ ಚೆನ್ನಾಗಿದ್ದೀನಿ ನಾನು. ಆದಷ್ಟು ಬೇಗ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಲೈವ್ ಮಾಡಬೇಕು ಮಾಡಬಾರ್ದು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಮ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಖಂಡಿತ ರಾಯರಿದ್ದಾರೆ. ತುಂಬ ದಿನಗಳೇ ಆಗಿತ್ತು ವಿಡಿಯೋಸ್ ಎಲ್ಲ ಮಾಡಿ. ಏನೋ ಇವತ್ತು ತುಂಬ ಖುಷಿ ಆಗ್ತಾಯಿತ್ತು, ಹಾಗಾಗಿ ವಿಡಿಯೋ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಪೂಜೆ. ಅಂದರೆ ತುಂಬ ದಿನಗಳಿಂದ ಮಾಡ್ಕೊಂಡಿದ್ದೆ ಈ ವಿಡಿಯೋನ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಅಪ್ಲೋಡ್ ಮಾಡಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇವತ್ತು ಗುರುವಾರ ಇರೋದ್ರಿಂದ ರಾಯರ ಪೂಜೆನೂ ತುಂಬ ಚೆನ್ನಾಗಾಯಿತು. ತುಂಬ ಅಂದರೆ ತುಂಬ ಖುಷಿ. ಏನೋ ವಾ ಗುರುವಾರ ಬಂತು ಅಂದರೆ ಒಂಥರ ಹಬ್ಬ ಸಡಗರ. ಆದರೂ ರಾಯರು ತುಂಬ ಪರೀಕ್ಷೆ ಮಾಡ್ತಾರೆ, ಪೂಜೆ ಬೇಗ ಮಾಡ್ತಾರೋ ಇಲ್ವೋ ಹೇಗೆ ಅಂತ. ಖಂಡಿತ ನಮ್ಮಪ್ಪ ಯಾವ ಥರ ದಾರಿ ತೋರಿಸ್ತಾರೆ ಆ ಥರ ಜೀವನ ನಡೀತಾ ಇದೆ. ರಾಯರ ಆಶೀರ್ವಾದದಿಂದ, ಮನೆ ದೇವರ ಆಶೀರ್ವಾದದಿಂದ ಸೀರೆ ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಖಂಡಿತ ರಾಯರಿದ್ದಾರೆ ಅಲ್ವಾ ಅನ್ನೋ ಒಂದು ಧೈರ್ಯ. ಯಾರ ಜೊತೆಗಿರಲಿ ಇಲ್ಲದೆ ಇರಲಿ, ನಮ್ಮ ರಾಯರಿದ್ದಾರೆ ಅಲ್ವಾ ಸಾಕು ಅನ್ನೋ ಖುಷಿನೇ ಬೇರೆ. ಯಾಕೋ ತುಂಬ ಅಂದರೆ ತುಂಬ ಕನಸಲ್ಲೆಲ್ಲ ರಾಯರು ಬರ್ತಿದ್ದಾರೆ. ಆದಷ್ಟು ಬೇಗ ರಾಯರ ದರ್ಶನನೂ ಮಾಡೋಣ, ನಿಮಗೂ ಮಾಡಿಸ್ತೀನಿ. ತುಂಬ ನೆನಪಾಗ್ತಿದ್ದಾರೆ. ಏನೋ ಇತ್ತೀಚೆಗೆ ರಾಯರ ಫೋಟೋ ನೋಡಿದರೆ ಸಾಕು, ಕಣ್ಣಲ್ಲಿ ನೀರು ತಾನಾಗಿ ತಾನೇ ಬರ್ತಿದೆ. ಯಾಕಂತ ಗೊತ್ತಿಲ್ಲ. ನಮ್ಮಪ್ಪ ರಾಯರು ಯಾವಾಗ ಅಪ್ಪಣೆ ಕೊಡ್ತಾರೋ ಆವಾಗ ರಾಯರ ದರ್ಶನ ಮಾಡೋಣ ಅಂತ ಸುಮ್ಮನೆ ಆಗಿದ್ದೀನಿ. ತುಂಬ ಖುಷಿಯೂ ಇದೆ, ಬೇಜಾರು ಇದೆ ಒಂದು ಕಡೆ. ಹೋಗೋಕ್ಕಾಗ್ತಾ ಇಲ್ವಲ್ಲ, ರಾಯರ ದರ್ಶನಕ್ಕೆ ಹೋಗೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಬೇಜಾರು ಇದೆ. ಖಂಡಿತ ರಾಯರು ಅಪ್ಪಣೆ ಕೊಟ್ಟೇ ಕೊಡ್ತಾರೆ. ಆದಷ್ಟು ಬೇಗ ರಾಯರನ್ನ ನೋಡ್ತೀನಿ. ತುಂಬ ಖುಷಿನೂ ಇದೆ. ಆದಷ್ಟು ಬೇಗ ಅಪ್ಪಣೆ ಕೊಡಲಿ ಅನ್ನೋದೇ ನನ್ನ ಆಸೆ. ನಮ್ಮಪ್ಪ ರಾಯರನ್ನ ನೋಡೋದೇ ಒಂಥರ ಖುಷಿ, ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಬಟ್ ರಾಯರನ್ನ ನಾವು ಎಷ್ಟು ನಂಬಿರ್ತೀವೋ ಅಷ್ಟು ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಏನಾದರೂ ಅಂದ್ಕೊಳ್ಳಿ, ಖಂಡಿತ ರಾಯರಿದ್ದಾರೆ. ರಾಯರ ಮಹಿಮೆ ತುಂಬ ಅಂದರೆ ತುಂಬ ಮಹತ್ವದ್ದು. ಖಂಡಿತ ನಮ್ಮಪ್ಪ ರಾಯರು ಸದಾ ನನ್ನ ಜೊತೆಗೆ, ನಮ್ಮ ಮನೆಯಲ್ಲಿ, ನನ್ನ ನಮ್ಮ ಮನೆಯವ್ರ ಜೊತೆಯಲ್ಲಿ ಸದಾ ಇದ್ದಾರೆ ನಮ್ಮ ರಾಯರು. ನನ್ನ ಮನೆಯಲ್ಲಿ ಸದಾ ಇದ್ದಾರೆ. ಪ್ರತಿಯೊಂದು ಕೆಲಸದಲ್ಲೂ ನಮ್ಮ ರಾಯರಿದ್ದಾರೆ. ತಪ್ಪು ಒಪ್ಪು ಎಲ್ಲ ರಾಯರಿಗೆ ಬಿಟ್ಬಿಟ್ಟಿದ್ದೀನಿ. ಒಳ್ಳೆ ದಾರೀಲಿ ತೋರಿಸ್ತಿದ್ದಾರೆ, ಒಳ್ಳೆ ದಾರೀಲಿ ಜೀವನ ನಡೆಸ್ತಿದ್ದಾರೆ ರಾಯರು. ನಡೆಸ್ತಾ ಇದ್ದೀವಿ. ಇವತ್ತು ಈ ಮಟ್ಟಿಗೆ ಇಷ್ಟು ಚೆನ್ನಾಗಿದ್ದೀವಿ ಅನ್ನೋದಕ್ಕೆ ನಮ್ಮಪ್ಪ ರಾಯರೇ ಕಾರಣ. ಖಂಡಿತ ರಾಯರಿದ್ದಾರೆ. ರಾಯರಿದ್ದಾರೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ ನನ್ನ ಬಾಯಲ್ಲಿ. ಆದಷ್ಟು ಬೇಗ ಅಪ್ಪಣೆ ಕೊಡಲಿ ರಾಯರು. ಆ ರಾಯರನ್ನ ನೋಡಬೇಕು ಅನ್ನೋ ಆಸೆ ತುಂಬ ಇದೆ. ಆದಷ್ಟು ಬೇಗ ಅಪ್ಪಣೆ ಕೊಟ್ಟರೆ ರಾಯರನ್ನ ನೋಡೇ ನೋಡ್ತೀವಿ. ನಾವು ನೋಡಬೇಕು ಅನ್ನಿಸ್ದಾಗ ರಾಯರನ್ನ ನೋಡೋದಕ್ಕಾಗಲ್ವಲ್ಲ. ರಾಯರ ಅಪ್ಪಣೆ ಕೊಡಬೇಕು, ನಾವು ರಾಯರನ್ನ ನೋಡಬೇಕು. ಏನೋ ಒಂಥರ ಖುಷಿ. ಆದಷ್ಟು ಬೇಗ ಅಪ್ಪಣೆ ಕೊಡ್ತಾರೆ ಅನ್ನೋ ಭರವಸೆ. ರಾಯರಿದ್ದಾರೆ. ರಾಯರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಆರೋಗ್ಯ ಆಯುಷ್ಯು ಕೊಟ್ಟು ಸಂಪತ್ತು ಕೊಟ್ಟು ಕಾಪಾಡಲಿ. ಎಲ್ಲರ ಎಲ್ಲರಿಗೂ ರಾಯರ ಆಶೀರ್ವಾದ ಸಿಗಲಿ. ಖಂಡಿತ ರಾಯರಿದ್ದಾರೆ. ರಾಯರಿರೋದು ಮಾತ್ರ ಸತ್ಯ. ಇದು ಬಿಟ್ಟರೆ ಬೇರೆ ಏನೂ ನನ್ನ ಬಾಯಲ್ಲಿ ಮಾತು ಬರಲ್ಲ. ದಯವಿಟ್ಟು ನನ್ನ ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫಾಲೋವರ್ಸ್ ಫಾಲೋ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ, ಏನಾದರೂ ತಪ್ಪಿದರೆ ನನಗೆ ಹೇಳಿ, ಕಮೆಂಟ್ ಮೂಲಕ ತಿಳಿಸಿ. ನಾನು ಆ ತಪ್ಪನ್ನ ತಿದ್ಕೋತೀನಿ. ಇನ್ನು ಮುಂದೆ ವಿಡಿಯೋಸ್ನ ಮಾಡ್ತೀನಿ, ಸಪೋರ್ಟ್ ಮಾಡಿ. ಮುಂಚೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರೋ ಅದೇ ಥರ ಈಗ ಸಪೋರ್ಟ್ ಮಾಡಿ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ಎಲ್ಲ ನೋಡಿ ನನಗೂ ಸಪೋರ್ಟ್ ಮಾಡಿ.
ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ, ಜ್ಞಾನದ ದೀಪ ಹಚ್ಚುಬ, ಲೋಕವ ನೀನೆ ನಡೆಸುಬ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ.
ಖಂಡಿತ ರಾಯರಿದ್ದಾರೆ, ಒಳ್ಳೆಯದಾಗಲಿ.